ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ದಿವಸ ಚಾತುರ್ಮಾಸದಲ್ಲಿ ಶಾಖವ್ರತದಲ್ಲಿ ಯಾವ್ಯಾವ ಅಡುಗೆಗಳನ್ನು ಮಾಡಬೇಕು ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಂತೆ. ಈಗ ಮೊದಲನೇದಾಗಿ ಕಟ್ಟನ್ನು ಹೇಗೆ ಮಾಡೋದು ಅಲ್ವಾ, ಅದನ್ನು ನೋಡ್ಕೊಳ್ಳೋಣಂತೆ. ತುಂಬ ಸುಲಭ ಸ್ನೇಹಿತರೆ, ತುಂಬ ಜನ ಕೇಳ್ತಾಯಿದ್ರಿ ತೋರಿಸ್ಕೊಡಿ ಅಂತ, ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದೀನಿ. ಬನ್ನಿ, ಇದರಲ್ಲಿ ಎರಡು ರೆಸಿಪಿಯನ್ನು ನಿಮಗೆ ತೋರಿಸ್ತೀನಂತೆ. ಮೊದಲನೇದಾಗಿ ಇಲ್ಲಿ ನಾನು ಒಂದು ಲೋಟ ಆಗಷ್ಟು ತೊಗರಿಬೇಳೆಯನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ಡೈರೆಕ್ಟಾಗಿ ಕುಕ್ಕರಲ್ಲೇ ಇಡ್ತಾಯಿದ್ದೀನಿ. ಇದಕ್ಕೆ ಚೆನ್ನಾಗಿ ನೀರನ್ನು ಹಾಕಿ ಒಂದೆರಡು ಸಲ ತೊಳ್ಕೊಂಬಿಡಬೇಕು. ಯಾಕಂದರೆ ಸ್ವಲ್ಪ ಧೂಳು ಅದು ಎಲ್ಲ ಇರುತ್ತಲ್ವ, ಅದಕ್ಕೆ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ನಾವು ಚೆನ್ನಾಗಿ ನೀರನ್ನು ಹಾಕಿ ಇದನ್ನು ಬೇಯಿಸ್ಕೋಬೇಕು. ನೀರು ಸ್ವಲ್ಪ ಜಾಸ್ತಿನೇ ಹಾಕಬೇಕು ಸ್ನೇಹಿತರೆ, ಯಾಕಂದರೆ ನಮಗೆ ಕಟ್ಟು ಬೇಕಲ್ವ, ಅದಕ್ಕೋಸ್ಕರ ಹೀಗೆ ನೀರನ್ನು ಹಾಕಿ ಮುಚ್ಚಳವನ್ನು ಮುಚ್ಚಿಬಿಟ್ಟು ಒಂದು ಮೂರು ಅಥವಾ ನಾಲ್ಕು ಸಲ ಕೂಗಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬೇಳೆ ಬೇಯುತ್ತೆ. ಆಮೇಲೆ ನಿಮಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾವು ಪ್ರತಿ ಬಾರಿನೂ ಬೇಳೆ ಬೇಯಿಸೋವಾಗ ಒಂದು ಸ್ವಲ್ಪ ಅರಿಶಿನ ಎಣ್ಣೆಯನ್ನು ಹಾಕಿ ಬೇಯಿಸ್ತೀವಲ್ಲ ಸ್ನೇಹಿತರೆ, ಆದರೆ ಈ ಒಂದು ಶಾಖವ್ರತದಲ್ಲಿ ಅರಿಶಿನವನ್ನು ಬಳಸೋ ಹಾಗಿಲ್ಲ. ಅದಕ್ಕೋಸ್ಕರ ಬರೀ ನೀರನ್ನು ಹಾಕಿ ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಒಂದು ಮೂರು ನಾಲ್ಕು ವಿಜಿಲ್ ಬಂದರೆ ತುಂಬ ಚೆನ್ನಾಗಿ ಬೇಳೆ ಬೇಯುತ್ತೆ, ಕಟ್ಟೂ ತುಂಬ ಸಿಗುತ್ತೆ ನಮಗೆ. ಅದಕ್ಕೋಸ್ಕರ ನೋಡಿರಿ, ಬೇಳೆ ಚೆನ್ನಾಗಿ ಬೆಂದಿದೆ. ಈ ಥರ ನುಣ್ಣಗೆ ಬೇಳೆಯನ್ನು ಬೇಯಿಸ್ಕೋಬೇಕು. ನೀವು ಡೈರೆಕ್ಟಾಗಿ ಇಟ್ಟು ಬೇಯಿಸ್ಕೋಬೋದು ಸ್ನೇಹಿತರೆ ಪಾತ್ರೆಯಲ್ಲಿ. ನಾನಿಲ್ಲಿ ಕುಕ್ಕರಲ್ಲಿ, ಸಣ್ಣದಾದ ಕುಕ್ಕರಲ್ಲಿ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಮೆತ್ತಗೆ ಬೇಯುತ್ತೆ ಅಂತ ಹಾಗೆ ಬೇಯಿಸ್ಕೊಂಡ್ರೂ ನಡೆಯುತ್ತೆ. ಈಗ ಇದಕ್ಕೆ ಇನ್ನು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನೋಡಿರಿ, ಈ ಥರ ಒಂದು ಕಡ್ಗೋಲಿಂದ ಈ ಥರ ಕಡಿದ್ಬಿಟ್ರೆ ನಮಗೆ ಬೇಳೆ ನುಣ್ಣಗಾಗುತ್ತೆ ಮತ್ತು ಕಟ್ಟು ಚೆನ್ನಾಗಿ ಬರುತ್ತೆ. ನೋಡಿರಿ, ಇವಾಗ ನಾವು ಕಟ್ಟನ್ನು ಒಂದು ಪಾತ್ರೆಗೆ ತೆಕ್ಕೊಂಬಿಡೋಣಂತೆ. ಯಾವುದರಲ್ಲಿ ನಾವು ಕಟ್ಟು ಮಾಡ್ಕೊತೀವೋ ಅದಕ್ಕೆ ನಾವು ಈ ಥರ ತೆಗೆದುಬಿಡೋಣ. ಹೀಗೆ ಕಟ್ಟು ತೆಕ್ಕೊಂಡ್ಮೇಲೆ ನೋಡಿರಿ, ಗಟ್ಟಿ ಬೇಳೆ ಇರುತ್ತಲ್ಲ, ಅದನ್ನು ಒಂದು ಚಿಕ್ಕ ಪಾತ್ರೆಗೆ ತೆಕ್ಕೊಂಬಿಡೋಣ. ಯಾಕಂದರೆ ಇದನ್ನು ನಾವು ಸಪ್ಪನ್ ತವೆಯನ್ನು ಮಾಡ್ಕೊಳ್ಳೋಣ, ಇದನ್ನು ಕಟ್ಟನ್ನು ಮಾಡ್ಕೊಳ್ಳೋಣ. ಈ ಕಟ್ಟನ್ನು ಈಗ ಕುದಿಯೋಕ್ಕಿಡೋಣಂತೆ. ಆಮೇಲೆ ಈ ಶಾಖವ್ರತದಲ್ಲಿ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಯಾವುದೇ ರೀತಿಯ ಸೊಪ್ಪುಗಳು ಬಳಸೋದಕ್ಕೆ ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಕಟ್ಟನ್ನು ಮಾಡ್ಕೋಬೋದು, ಸಪ್ಪನ್ ತವೆಯನ್ನು ಮಾಡ್ಕೋಬೋದು. ಆಮೇಲೆ ಹೆಸರು ಕಾಳು ಬರುತ್ತಲ್ಲ, ಅದನ್ನು ಬೇಯಿಸ್ಬಿಟ್ಟು ಪಲ್ಯದ ಥರ ಮಾಡ್ಕೋಬೋದು. ಎಲ್ಲದಕ್ಕೂ ಜೀರಿಗೆ ಮೆಣಸು ಅಷ್ಟೇ ಸ್ನೇಹಿತರೆ ಬಳಸೋದು. ಹಾಗಾಗಿ ಮೆಣಸು ಕೆಲವೊಬ್ಬರಿಗೆ ಆರೋಗ್ಯಕ್ಕೆ ಹೊಂದೋದಿಲ್ಲ, ತುಂಬ ಹೀಟ್ ಆಗುತ್ತೆ. ಕೆಲವ್ರ ಬಾಡಿನೂ ತುಂಬ ಹೀಟ್ ಇರುತ್ತೆ. ಅದಕ್ಕೋಸ್ಕರ ಆರೋಗ್ಯ ತೊಂದರೆ ಆಗ್ಬೋದು ಅನ್ನೋ ಕಾರಣಕ್ಕೆ ಮೆಣಸನ್ನು ಜಾಸ್ತಿ ಉಪಯೋಗಿಸ್ಬಾರ್ದು. ನೋಡಿರಿ, ಇಲ್ಲಿ ಬೇಳೆಯನ್ನು ಚೆನ್ನಾಗಿ ನುಣ್ಣಗೆ ಮಾಡ್ತಾಯಿದ್ದೀನಿ. ಇದಕ್ಕೀಗ ಒಗ್ಗರಣೆಯನ್ನು ಕೊಡೋಣಂತೆ. ಉಪ್ಪು ಹಾಕಿ ಒಗ್ಗರಣೆ ಕೊಡೋದು. ನೀವು ಕಟ್ಟಿಗೆ ಬೇಕಾದರೆ ಮೆಣಸನ್ನು ಕುಟ್ಬಿಟ್ಟು ಮೆಣಸಿನ ಪುಡಿಯನ್ನು ಹಾಕ್ಕೊಂಡು ಜೀರಿಗೆ ಪುಡಿಯನ್ನು ಹಾಕ್ಕೊಂಡು ನೀವು ಕಟ್ಟನ್ನು ಮಾಡ್ಕೋಬೋದು. ನಾನಿಲ್ಲಿ ಮೆಣಸು ಹಾಕ್ತಾಯಿಲ್ಲ. ಕೆಲವರು ದೇಹಕ್ಕೆ ಮೆಣಸು ಆಗ್ಬರಲ್ಲ ಸ್ನೇಹಿತರೆ, ತುಂಬ ಹೀಟಾಗುತ್ತೆ. ಮೆಣಸನ್ನು ಬಳಸದೇ ಇರೋದೇ ಉತ್ತಮ ಅಂತ ಹೇಳ್ತೀನಿ. ಇದಕ್ಕೀಗ ಉಪ್ಪನ್ನು ಹಾಕ್ತಾಯಿದ್ದೀನಿ ಕಟ್ಟಿಗೆ. ನೀವು ಪುಡಿಗಳನ್ನು ಮಾಡ್ಕೋಬೋದು, ಚಟ್ನಿ ಪುಡಿ ಕೆಲವೊಂದು ಅಡುಗೆಗಳನ್ನು ನಾನು ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಪುಡಿಯಲ್ಲಿ ನೀವು ಕಡಲೆಬೇಳೆ ಉದ್ದಿನಬೇಳೆ ಹುರಿದ್ಬಿಟ್ಟು ಜೀರಿಗೆ ಹಾಕಿ, ಬೇಕಿದ್ರೆ ಒಂದು ಸ್ವಲ್ಪ ಮೆಣಸನ್ನು ಹಾಕಿ ಆಮ್ಚೂರು ಪೌಡ್ರ್ ಹಾಕಿ ನೀವು ಪುಡಿಯನ್ನು ಮಾಡಿ ಇಟ್ಕೋಬೋದು. ಇದಕ್ಕೀಗ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ ರುಚಿಗೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬೆಲ್ಲವನ್ನು ಹಾಕ್ಕೊಳ್ರಿ. ಆಮೇಲೆ ಚಟ್ನಿಯನ್ನು ಮಾಡ್ಕೋಬೋದು, ಕಡಲೆಬೇಳೆ ಉದ್ದಿನಬೇಳೆ ಚಟ್ನಿ. ಜೀರಿಗೆ ಎಲ್ಲದಕ್ಕೂ ಬಳಸ್ಬೋದು ಸ್ನೇಹಿತರೆ. ಇಂಗು, ಅರಿಶಿನ, ಒಣಮೆಣ್ಸಿನ್ಕಾಯಿ, ಮಸಾಲೆ ಪದಾರ್ಥಗಳು ಯಾವುದೂ ಬರೋದಿಲ್ಲ. ಹಾಗಾಗಿ ಜೀರಿಗೆಯನ್ನು ಬಳಸಿ ನೀವು ಚಟ್ನಿಯನ್ನು ಮಾಡ್ಕೋಬೋದು. ಕೆಲವೊಬ್ಬರು ಕಾಯನ್ನು ತಿಂತಾರೆ, ಹಾಗಾಗಿ ಕಾಯಿ ತಿನ್ನೋರು ಕಾಯಿ ಹಾಕಿ ರುಬ್ಕೊಂಡು ಚಟ್ನಿ ಮಾಡ್ಕೋಬೋದು. ನೋಡಿರಿ, ಈಗ ಕಟ್ಟು ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಈಗ ಇದಕ್ಕೆ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣಂತೆ. ನೀವು ಬೇಕಾದರೆ ಹೇಳಿದ್ನಲ್ಲ, ಸ್ವಲ್ಪ ಆಮ್ಚೂರು ಪೌಡ್ರು ಹುಳಿಗಾಗಿ ಬಳಸ್ಬೋದು. ಕೆಲವರು ಮಾವಿನಕಾಯಿ ಪುಡಿ ಅಂತಲೂ ಅಂತಾರೆ, ಅದನ್ನು ಮಾಡಿ ಇಟ್ಕೊಂಡಿರ್ತಾರೆ, ಅದನ್ನು ಬಳಸ್ಕೋಬೋದು. ಕಾಳು ಮೆಣಸು ಬೇಕು ಅಂತಂದರೆ, ತುಂಬ ಶೀತ ಆಗಿತ್ತು ದೇಹಕ್ಕೆ ಅಂತಂದರೆ ಕಾಳು ಮೆಣಸನ್ನು ಬಳಸ್ಕೋಬೋದು. ಇಲ್ಲ ಅಂದರೆ ಬಳಸೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನೀವು ಬೇಕಾದರೆ ಜೀರಿಗೆ ಪುಡಿಯನ್ನು ಹಾಕೋಬೋದು. ನಾನಿಲ್ಲಿ ಬರೀ ಜೀರಿಗೆ ಒಗ್ಗರಣೆಯನ್ನು ಕೊಡ್ತಾಯಿದ್ದೀನಿ, ಅದು ತುಪ್ಪದಲ್ಲಿ ಕೊಡ್ತಾಯಿದ್ದೀನಿ. ತುಪ್ಪದಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ತುಂಬ ಹೀಟ್ ಆಗಲ್ಲ ಬಾಡಿಗೆ, ಆಮೇಲೆ ರುಚಿನೂ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಎಣ್ಣೆ ಬದಲಾಗಿ ತುಪ್ಪವನ್ನು ಬಳಸ್ತಾಯಿದ್ದೀನಿ. ತುಪ್ಪ ಕರಗ್ತಾ ಇದೆ. ಇದಕ್ಕೆ ಒಂದು ಚಮಚ ಆಗಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಜೀರಿಗೆ ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು. ಹುರಿದ್ಬಿಟ್ಟು ಅದನ್ನು ಒಗ್ಗರಣೆಯನ್ನು ಕೊಡೋಣಂತೆ. ಈಗ ಇದು ಸಪ್ಪನ್ ತವೆ ಮಾಡ್ಕೊಂಡ್ವಲ್ಲ, ಅದಕ್ಕೂ ಅಷ್ಟೇ ಉಪ್ಪು ಹಾಕ್ಕೊಂಡು ಈ ಜೀರಿಗೆ ಒಗ್ಗರಣೆಯನ್ನು ಕೊಟ್ಕೊಂಡು ಊಟ ಮಾಡೋದು, ಮತ್ತು ಕಟ್ಟು ಅದನ್ನು ಊಟ ಮಾಡೋದು. ಬೇಕಿದ್ದರೆ ಮೆಣಸನ್ನು ಬಳಸ್ಕೊಳ್ಳಿ, ಇಲ್ಲಾಂದರೆ ಬೇಡ. ಕೆಲವೊಂದು ಮಠಗಳಲ್ಲಿ ಸಾಸಿವೆಯನ್ನು ಬಳಸ್ತಾರೆ ಸ್ನೇಹಿತರೆ. ಹಾಗಾಗಿ ನೀವು ಸಾಸಿವೆ ತಿಂತೀನಿ ಅಂತಂದರೆ ಒಗ್ಗರಣೆಗೆ ಸಾಸಿವೆಯನ್ನು ಬಳಸ್ಬೋದು. ಆಮೇಲೆ ಹೆಸರು ಕಾಳು ಪಲ್ಯ ಮಾಡ್ಕೋಬೋದು, ಚಟ್ನಿಗಳನ್ನು ಮಾಡ್ಕೋಬೋದು, ಎಳ್ಳು ಚಟ್ನಿ ಮಾಡ್ಕೋಬೋದು, ಎಳ್ಳನ್ನು ಹುರಿದ್ಬಿಟ್ಟು ಅದನ್ನು ಮಾಡ್ಕೋಬೋದು. ಆಮೇಲೆ ಹಿಟ್ಟನ್ನು ಮಾಡ್ಕೋಬೋದು. ಹಿಟ್ಟು ಅಂದರೆ ಕಡಲೆ ಹಿಟ್ಟು ಮೊಸರಲ್ಲಿ ಕಲಿಸ್ಕೊಂಡು, ಅಥವಾ ಹುರ್ಗಡ್ಲೆ ಹಿಟ್ಟು ಅದನ್ನು ಬರುತ್ತೆ, ಹುರ್ಗಡ್ಲೆನೂ ಬರುತ್ತೆ, ಅದನ್ನು ಮೊಸರಲ್ಲಿ ಕಲಿಸ್ಕೊಂಡು ನೀವು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ತಿನ್ಬೋದು. ಹೀಗೆ ಕೆಲವೊಂದು ಅಡುಗೆಗಳನ್ನು ಈ ಒಂದು ಚಾತುರ್ಮಾಸದ ಮೊದಲನೇ ತಿಂಗಳು ಶಾಖಾ ವ್ರತದಲ್ಲಿ ನಾವು ಮಾಡ್ಕೋಬೇಕಾಗುತ್ತೆ. ನೋಡಿರಿ, ಇಲ್ಲಿ ರೆಡಿ ಆಯಿತು, ಒಗ್ಗರಣೆನೂ ಆಯಿತು. ಈಗ ಸಪ್ಪನ್ ತವ್ವೆ ಮತ್ತು ಕಟ್ಟು ಎರಡೂ ರೆಡಿಯಾಗಿದೆ ಸ್ನೇಹಿತರೆ. ಶಾಖಾ ವ್ರತದಲ್ಲಿ ಮುಖ್ಯವಾಗಿ ಮಾಡ್ತಕ್ಕಂತಹ ಅಡುಗೆ ಅಂತ ಹೇಳ್ಬೋದು. ಕಟ್ಟಂತೂ ಇರಲೇಬೇಕು.
ಆಮೇಲೆ ಭಕ್ರಿಗಳು, ಚಪಾತಿಗಳನ್ನು ಮಾಡ್ಕೋಬೋದು, ತಾಲಿಪಿಟ್ಟು ಅಂತೀವಲ್ವ ಅದನ್ನು ಮಾಡ್ಕೋಬೋದು, ಅಕ್ಕಿ ಹಿಟ್ಟಿಂದು ಅಕ್ಕಿ ರೊಟ್ಟಿಯನ್ನು ಮಾಡ್ಕೋಬೋದು. ಇದಕ್ಕೆಲ್ಲ ನೀವು ಎಳ್ಳು ಪುಡಿ, ಗೂರೆಳ್ಳು ಪುಡಿ ಮಾಡಿಟ್ಕೋಬೋದು, ಚಟ್ನಿ ಪುಡಿಯನ್ನು ಮಾಡಿಟ್ಕೋಬೋದು, ಹುರ್ಗಡ್ಲೆ ಪುಡಿಯನ್ನು ಮಾಡಿಟ್ಕೋಬೋದು. ಹೀಗೆ ಬೇರೆ ಬೇರೆ ಅಡುಗೆಯನ್ನು ನಾವು ಮಾಡಿಟ್ಕೊಂಡ್ರೆ ಇಂಥ ಅಡುಗೆ ಜೊತೆಗೆ ದಿನನಿತ್ಯ ಒಂದು ಭಕ್ರಿ ಅಥವಾ ಎರಡು ತಾಲಿಪಿಟ್ಟು ಹೀಗೆ ಮಾಡ್ಕೊಂಡು ಊಟ ಮಾಡೋದ್ರಿಂದ ಹೊಟ್ಟೆನೂ ಸ್ವಲ್ಪ ತುಂಬಿದಾಗ ಆಗುತ್ತೆ ಮತ್ತು ಹಸಿವೂ ಬೇಗ ಆಗೋದಿಲ್ಲ. ಪೂರಿ ಮಾಡ್ಕೋಬೋದು, ಎಲ್ಲ ಅಡುಗೆಗಳನ್ನು ಮಾಡ್ಕೋಬೋದು. ಆದರೆ ಮಸಾಲೆ ಪದಾರ್ಥಗಳು ಯಾವುವು ಬರೋದಿಲ್ಲ ಸ್ನೇಹಿತರೆ. ಮತ್ತು ಈ ಒಂದು ವಿಡಿಯೋದಲ್ಲಿ ಕಟ್ಟು ಮತ್ತು ಸಪ್ಪಂತೊವ್ವೆ ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆ ತೋರಿಸ್ಕೊಟ್ಟೆ. ತುಂಬ ಕೇಳ್ತಾಯಿದ್ರಿ ಶಾಖವ್ರತದ ಅಡುಗೆ ತೋರಿಸ್ಕೊಡಿ ಅಂತ. ಇನ್ನು ಕೆಲವೊಂದು ಅಡುಗೆಗಳನ್ನು ಶಾಖವ್ರತದಲ್ಲಿ ಮಾಡ್ಕೋಬೋದು, ಅದನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಂತೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ನಮಸ್ಕಾರ.